ಗೌಡಗೆರೆ ಹೋಬಳಿ ನೀರಾವರಿ ಹೋರಾಟ ಸಮಿತಿಗೆ, ಗೌಡಗೆರೆ ಹೋಬಳಿ ನೀರಾವರಿ ಹೋರಾಟ ಸಮಿತಿಗೆ, ಗೌಡಗೆರೆ ಹೋಬಳಿ ನೀರಾವರಿ ಹೋರಾಟ ಸಮಿತಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಗೌಡಗೆರೆ ಹೋಬಳಿಗೆ, ಗೌಡಗೆರೆ ಹೋಬಳಿಗೆ.
ಮಂಗಳವಾರ ಆರನೇ ತಾರೀಕು ಎಲ್ಲ ಎಂಟು ಗಂಟೆಗೆ, ಬೆಳಿಗ್ಗೆ ಎಂಟು ಗಂಟೆಗೆ ತಾವರೆಕೆರೆ ಬರಬೇಕು. ಎಲ್ಲ ಊರುಗಳಿಂದ ಆ ಭಾಗದ ಲೀಡ್ರುಗಳು ಅದು ಜವಾಬ್ದಾರಿ ತಗೊಂಡು ಮಿನಿಮಮ್ ಒಂದು ಮೂರಿಂದ ನಾಲ್ಕು ಸಾವಿರ ಜನ ಸೇರಿಸ್ಬೇಕು. ಹಾಗೇನೆ ನೀವೆಲ್ಲ ಆ ಭಾಗದ ಮುಖಂಡರುಗಳು ನೀವು ಅಲ್ಲಿ ನೋಡ್ಕೊಂಡು ಜನ ಕರ್ಕೊಂಬರೋ ಜವಾಬ್ದಾರಿ ನಿಮ್ದಾಗಿರುತ್ತೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಒಂದು ಈ ಪ್ರತಿಭಟನೆ ಇದು ಇದೇನು ನಮ್ಮ ನೀರಾವರಿ ಹಕ್ಕೊತ್ತಾಯ ಐತಲ್ಲ, ಅದಕ್ಕೆ ಎಲ್ಲ ಸಹಕರಿಸಬೇಕಾಗಿ ಕೇಳ್ಕೊಳ್ತೀವಿ. ದಯವಿಟ್ಟು ಎಲ್ಲರೂ ಆ ಭಾಗದ ಮುಖಂಡರುಗಳು ಎಲ್ಲರನ್ನೂ ಕರ್ಕೊಂಬರೋಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡು ನೀವು ಇಲ್ಲಿ ಕರ್ಕೊಂಬರ್ಬೇಕು. ಬೆಳಿಗ್ಗೆ ಎಂಟು ಗಂಟೆಯಿಂದ ಇಲ್ಲಿ ಹೊರಡ್ತೀವಿ. ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ, ಮುಂದಿನ ತಿಂಗಳು ಮಂಗಳವಾರದಂದು ಬೆಳಿಗ್ಗೆ ಎಂಟು ಗಂಟೆಗೆ ಇದೇ ದೇವಸ್ಥಾನದಿಂದ ಇಲ್ಲಿಂದನೇ ಜಾಥಾ ಹೊರಡೋದು, ಪಾದಯಾತ್ರೆ.
ಕೆಲವು ಕೆರೆಗಳು ಸೇರಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಅನೇಕ ಮುಖಂಡರುಗಳು ಮಾತಾಡಿ ಎಲ್ಲ ಹೋಬಳಿ ಮಟ್ಟದಲ್ಲಿ, ಎಲ್ಲ ತಾಲೂಕು ಮಟ್ಟದಲ್ಲಿ ಏನೇ ನಮ್ಮ ನಾಯಕರಿದ್ದಾರೆ, ಎಲ್ಲ ಊರುಗಳು ಗ್ರಾಮಸ್ಥರು ಮತ್ತು ನಮ್ಮ ಎಲ್ಲ ಮುಖಂಡರುಗಳನ್ನೆಲ್ಲ ಒಂದು ಒಂದು ಕಡೆ ಸೇರಿಸಿ ಈ ಒಂದು ಪೂರ್ವಭಾವಿ ಸಭೆ ಮಾಡಿ ಆ ಚರ್ಚೆ ಮುಖಾಂತರ ನಮಗೇನು ಅನ್ಯಾಯ ಆಗಿದೆ, ಆ ಅನ್ಯಾಯ ಆಗಿರೋದ್ರ ವಿರುದ್ಧ ನಾವು ಯಾವ ಥರ ನಮ್ಮ ಹಕ್ಕೊತ್ತಾಯನ ಮಂಡಿಸ್ಬೇಕು, ನಮ್ಮ ನೀರಾವರಿಯ ಹಕ್ಕನ್ನು ನಾವು ಪಡಿಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಇವತ್ತು ನಾವು ತಾವರೆಕೆರೆ ಭಾಗದಲ್ಲಿ ಸೇರ್ಕೋಬೇಕು ಅಂತ ಹೇಳಿ ನಾವು ಕೆಲವಾರು ಮುಖಂಡರು ಮಾತಾಡಿದ್ರು. ಅದಕ್ಕೆಲ್ಲರೂ ಸಹಮತ ಕೊಟ್ಟು ಇವತ್ತೆಲ್ಲರೂ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾದ ಆದಂತಹ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಇದು ತುಂಬ ವಿಚಾರ ಇರ್ತಕ್ಕಂಥ ವಿಷಯ. ಯಾಕೆ ಅಂತಂದರೆ ಇದು ಇದು ಜೀವನಾಡಿ. ಪ್ರತಿಯೊಬ್ಬರಿಗೂ ಗಾಳಿ ಎಷ್ಟು ಮುಖ್ಯನೋ ನೀರು ಅಷ್ಟೇ ಮುಖ್ಯ ಆಗಿರ್ತಕ್ಕಂಥದ್ದು. ಇಲ್ಲಿ ಅನೇಕ ಕೆರೆಗಳು ನೀರನ್ನೇ ನೋಡಿಲ್ಲ, ನೀರನ್ನೇ ನೋಡಿರ್ತಕ್ಕಂಥ ಕೆರೆಗಳು ತುಂಬ ಇದ್ದಾವೆ. ಆ ಕೆರೆಗಳನ್ನು ಯಾವುದೋ ಒಂದು ಮುಖಾಂತರ ಇವತ್ತು ಎತ್ತಿನಹೊಳೆ ಒಂದು ಪ್ರಾಜೆಕ್ಟ್ ನಡೀತಾ ಇದೆ, ಅದೇ ರೀತಿ ಭದ್ರಾ ಮೇಲ್ದಂಡೆ ಪ್ರಾಜೆಕ್ಟ್ ನಡೀತಾ ಇದೆ. ಇವತ್ತಿನ ದಿನ ಸಿರಾ ಶಿರಾ ತಾಲೂಕಿನ ಅನೇಕ ಕೆರೆಗಳು, ಕಸ್ಬಾ ಹೋಬಳಿನಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳು ಸೇರಿದ್ದಾವೆ, ಈ ಒಂದು ಕಳಂಬಳ ಹೋಬಳಿನಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳು ಸೇರಿದ್ದಾವೆ, ಹುಲಿಕುಂಟೆ ಹೋಬಳಿನಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳು ಸೇರಿದ್ದಾವೆ. ಗೌಡಗೆರೆ ಹೋಬಳಿನಲ್ಲಿ ಯಾಕೆ ಈ ಥರ ನಿರ್ಲಕ್ಷ್ಯ ವಹಿಸಿದ್ದಾರೆ ನಮ್ಮ ಮುಖಂಡರುಗಳು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಥವಾ ಇಂಜಿನಿಯರ್ಗಳು ನಕ್ಷೆ ಮಾಡಬೇಕಾದ್ರೆ ಯಾಕೆ ನಮ್ಮ ಕೆರೆಗಳನ್ನ ಕೈಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಅನೇಕವಾದಂಥ ಅರ್ಜಿಗಳು ನಾವು ಕೊಟ್ಟಿದ್ದೀವಿ.
ನೀರಾವರಿ ತಜ್ಞರಿಗೆ ಕೊಟ್ಟಿದ್ದೀವಿ ಹಾಗೂ ನಮ್ಮ ಏನು ರಾಜಕೀಯ ಮುಖಂಡರುಗಳಿಗೂ ಸಮೇತ ನಾವು ಕೊಟ್ಟಿದ್ದೀವಿ. ಆದರೆ ಇಲ್ಲಿವರೆಗೂ ನಮಗೆ ಯಾವುದೇ ಥರ ರಿಸಲ್ಟ್ ಬರಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಒಬ್ಬೊಬ್ಬರೇ ಹೋಗಿ ಅರ್ಜಿ ಕೊಟ್ಟರೆ ಅದಕ್ಕೆ ಪ್ರಾಮುಖ್ಯತೆ ಸಿಗೋದಿಲ್ಲ ಅಂತೇಳಿ ಎಲ್ಲ ಇಡೀ ನಮ್ಮ ಹೋಬಳಿ ಮುಖಂಡರ ಮುಖಾಂತರ ಏನು ಒಂದು ಒತ್ತಾಯ ಹಾಕಬೇಕು, ನಮ್ಮ ಹಕ್ಕನ್ನು ನಾವು ಕೇಳಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಇವತ್ತೆಲ್ಲ ಸೇರ್ಕೊಂಡಿದ್ದೀವಿ. ತಮ್ಮ ಅಭಿಪ್ರಾಯ, ಅನಿಸಿಕೆ, ವಿಚಾರವನ್ನು ನೀವು ಇಲ್ಲಿ ಮಂಡಿಸ್ಬೇಕಾಗ್ತದೆ. ಇವತ್ತೊಂದು ಸಮಿತಿ ಮಾಡಿಕೊಂಡು ಇದ್ರ ಮುಖಾಂತರ ನಾವು ನಮ್ಮ ಹಕ್ಕನ್ನು ಪಡೆಯೋದಕ್ಕೆ ಏನೋ ನಾವು ಇವತ್ತು ಒಂದು ಬೃಹತ್ವಾದಂತಹ ಜನ ಸೇರಿಸಿ ಅಲ್ಲಿಂದ ನಾವು ಅಲ್ಲೋ ತಾಲೂಕು ಆಫೀಸ್ಗೆ ಒಂದು ಮೆಮೊರಂಡಮ್ ಕೊಡಬೇಕು ಅಂತೇಳಿ ನಾವು ಕೆಲವರು ಮಾತಾಡ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಶಾಸಕರು ಏನು ಇವಾಗ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರು ಇದ್ದಾರೆ, ಅವ್ರಿಗೆ ನೀರಾವರಿ ಬಗ್ಗೆ ಅನೇಕ ವಿಷಯಗಳು ಗೊತ್ತಿದ್ದಾವೆ, ಯಾವ ಥರ ಮಾಡಿದ್ರೆ ಏನಾಗುತ್ತೆ ಅಂತ. ಅವ್ರು ಮುಂದಿಟ್ಕೊಂಡು ಅವ್ರು ಇದ್ದಾಗಲೇ ನಾವು ಈ ನಮ್ಮ ಕೆರೆಗಳನ್ನ ಒಂದು ಸೇರಿಸಿ ಆ ನೀರಾವರಿ ಹಕ್ಕನ್ನು ನಾವು ಪಡಿಲೇಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಇವತ್ತೆಲ್ಲ ಮುಖಂಡರುಗಳು ಸೇರಿದ್ದೀವಿ. ನಿಮ್ಮ ನಿಮ್ಮ ಅಭಿಪ್ರಾಯ ತಿಳಿಸಿ, ಅದೇ ರೀತಿ ಮುಂದೆ ಒಂದು ದಿನಾಂಕ ನಿಗದಿಪಡಿಸ್ಕೊಂಡು ನಾವು ಇಲ್ಲಿಂದಲೇ ಏನು ತವರೆಕೆರೆಯಿಂದ ಸಿರಾಕ್ಕೆ ನಾವು ಜಾಥಾ ಹೋಗಿ ಕೇಳಬೇಕಾಗ್ತದೆ.
ಅಂತ ಎಲ್ಲ ರೈತ ಮುಖಂಡರುಗಳೇ ಹಾಗೂ ರೈತಾಪಿ ವರ್ಗದವರೇ, ನಮ್ಮ ಗೌಡಗೆರೆ ಹೋಬಳಿ ಅತ್ಯಂತ ಉತ್ಕೃಷ್ಟವಾದಂಥ ಹೋಬಳಿ ಅಂತ ನಾನು ಭಾವಿಸಿದ್ದೇನೆ ಭೂಮಿ ಒಳಗೆ. ಆದರೆ ನೀರಾವರಿ ಒಳಗೆ ನೀರಿಲ್ಲ ಅಂತ ಆಗಿದೆ. ಕಾರಣ ಈಗ ಅಣ್ಣ ಹೇಳ್ತು, ನಮ್ಮ ಚಾನಲ್ಲು ಈ ಗೌಡಗೆರೆ ಹೋಬಳಿಯಿಂದ ಸ್ಟಾರ್ಟ್ ಆದಂತೇಳಿ ನೇಗಿಲಂತೆ ಬೆತ್ತಲೆ ಅಂತ ಒಂದು ಗಾದೆ ಐತೆ, ಆ ಥರ ಆಗ್ಬಿಟ್ಟಿದೆ. ಹಾಗಾಗಿ ಎಲ್ಲರೂ ಒಂದು ಹೋರಾಟದ ಮನೋಭಾವವನ್ನು ನಾವು ಬೆಳೆಸ್ಕೊಂಡಿದ್ದೆ ಆದಲ್ಲಿ ಹೋರಾಟ ಮಾಡಿ ನೀರು ತರೋದಕ್ಕೆ ತೊ ಏನು ಅಂಥದ್ದೇನು ತೊಂದರೆ ಆಗೋದಿಲ್ಲ. ಕಾರಣ ನಮ್ಮಲ್ಲಿ ಮನಸ್ಥೈ ಒಂದು ಶಕ್ತಿ, ಮನಸ್ಸು ಶಕ್ತಿ ಬೇಕಾಗ್ತದೆ, ಇಚ್ಛಾಶಕ್ತಿ ಬೇಕಾಗುತ್ತೆ. ನಮ್ಮಲ್ಲಿ ಇಚ್ಛಾಶಕ್ತಿ ಕೊರತೆ ಆಯ್ತು ನಾವೆಲ್ಲ ಮಲ್ಕೊಂಡ್ಬಿಡ್ತೀವಿ. ನಾವೆಲ್ಲ ಎದ್ದು ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವೇನು ಏನೋ ಹೋರಾಟ ಮಾಡಲಿಕ್ಕೆ ಎದೆ ಒಡ್ಡಿದ್ದೇ ಆಗಿದ್ದರೆ ಯಾವ ರಾಜಕಾರಣಿ ಆಗಲಿ, ಯಾವ ರೈತ, ಯಾವ ಅಧಿಕಾರಿ ಆಗಲಿ ನಮ್ಗೆ ಎದುರ್ಕೊಳ್ತಾರೆ ಅನ್ನೋದು ನನ್ನ ನನ್ನ ಭಾವನೆ. ಹಾಗಾಗಿ ನಮ್ಮ ತಾಲೂಕಿನ ಸುಮಾರು ಕೆರೆಗಳಿಗೆಲ್ಲ ಗೌಡಿ ಹುಲಿಕುಂಟೆ ಇರ್ಬೋದು ನೋಡಿ, ಕಳ್ಳಂಬೆಳ್ಳ ಮೊದಲು ಕೆರೆ ನೀರು ಬಿಟ್ಟರು, ಹುಲಿಕುಂಟೆ ಹೋಬಳಿ ಪೂರ್ತಿ ಅಂತರ್ಜಲ ಉಬ್ಬಿದೆ. ಸಿಕ್ಕಾಪಟ್ಟೆ ಅರವತ್ತಡಿ, ನಲವತ್ತಡಿ, ಐವತ್ತಡಿ ನೀರು ಬರ್ತವೆ. ಆದರೆ ಅದು ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ದೂರ ಐತೆ, ನಮ್ದು ಇಪ್ಪತ್ತು ಕಿಲೋಮೀಟರ್ ದೂರ ಇಲ್ಲ, ನಮ್ಮಲ್ಲಿ ನೀರು ಬರ್ತಾ ಇಲ್ಲ. ಕಾರಣ ಒಂದು ಇಪ್ಪತ್ತ್ಮೂರಲ್ಲಿ ನಾನು ಒಂದು ಅಂದಾಜು ಲೆಕ್ಕ ಹಾಕಿದೆ, ಇಪ್ಪತ್ತ್ಮೂರಲ್ಲಿ ಇಪ್ಪತ್ನಾಲ್ಕು ಹಳ್ಳಿಗೆ ಯಾವ ಊರಿಂದು ಜ ಯಾವುದೇ ಸೌಲಭ್ಯನೂ ಇಲ್ಲ. ಈ ಕಡೆ ಮಾರಿ ಕಡಿಮೆದು ಇಲ್ಲ, ಈ ಕಡೆ ಶಿರಾದ್ದು ಇಲ್ಲ, ಕಳ್ಳಂಬೆಳ್ಳ ಇಲ್ಲ, ಮದ್ಲೂರು ಇಲ್ಲ, ಮತ್ತೆ ಕುಂದುಗುರ ಡ್ಯಾಮ್ ಬಿಡ್ತಾರೆ ಅದ್ರದ್ದು ಇಲ್ಲ, ಗಾಯತ್ರಿದು ಇಲ್ಲ. ಈ ಥರ ಒಂಥರ ಕೋಟೆ ಕಟ್ಟಿದಂಗೆ ಆಗ್ಬಿಡುತ್ತೆ ನಮ್ಮ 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 ಹೋಬಳಿ. ಈ ಹೋಬಳಿಗೆ ಎಲ್ಲೋದ್ರೂ ನೀರಿಲ್ಲ, ಸಾವಿರ ಅಡಿಗೆ ನೀರು ಬರ್ತಾ ಇಲ್ಲ. ಹಾಗಾಗಿ ಇಲ್ಲಿ ಮಳೆ ಚೆನ್ನಾಗಿ ಒಯ್ಬೇಕು, ಇಲ್ಲ ಡ್ಯಾ ಚಾನಲ್ ಮುಖಾಂತರ ನೀರು ತಂದು ಬಿಡಬೇಕು. ಅಷ್ಟು ಬಿಟ್ಟರೆ ನಾವ್ಯಾರು ಬದುಕಕ್ಕಾಗಲ್ಲ. ನಾವೇನೋ ಈಗ ಸದ್ಯಗಾಲ ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷದಲ್ಲಿ ಇದ್ದೀವಿ ಈಗ ನಮ್ಮ ಅಂತಿಮ. ಆದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ವಿಷ ಕೊಟ್ಟಂಗೆ ಆಗ್ತದೆ. ನಾವೇ ನಾವೇನೋ ಹೋರಾಟ ಮಾಡಲಿಲ್ಲ ಅಂದರೆ ನಮ್ಮ ಮಕ್ಕಳುಗಳಿಗೆ ವಿಷ ಕೊಟ್ಟು ನಾವು ಸತ್ತು ನಾವು ಹೋಗಬೇಕಾಗುತ್ತೆ. ಹಾಗಾಗಿ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ನಮ್ಮ ವಂಶಸ್ಥರು, ನಮ್ಮ ಜನಾಂಗ ಎಲ್ಲ ಬೆಳಿಬೇಕು. ಮುಂದೊಂದು ದಿನ ಪಶು ಪಕ್ಷಿಗಳು ಎಲ್ಲ ಸಸ್ಯ ಸಂಕುಲಗಳು ಚೆನ್ನಾಗಿ ಉತ್ಕೃಷ್ಟ ಬೆಳಿಬೇಕು, ಈ ಹೋಬಳಿ ಹೆಸರು ಎಲ್ಲ ಕಡೆ ಉಳಿಬೇಕು ಅಂದರೆ ನೀವೆಲ್ಲರೂ ಯಾವುದೇ ನನ್ನ ಅಧ್ಯಕ್ಷ ಮಾಡಲಿಲ್ಲ, ನನ್ನ ಉಪಾಧ್ಯಕ್ಷ ಮಾಡಲಿಲ್ಲ, ನನ್ನ ಸಂಚಾಲಕ ಯಾತು ಕೆಲಸ ಹಾಕಿಬೇಡ್ರಿ. ನಾವು ಹೋರಾಟದಲ್ಲಿ ನಾವೊಂದು ಭಾಗ ಅಂತ ಹೋರಾಟ ಮಾಡೋಣ. ಯಾವುದೇ ಅಧಿಕಾರ ಮುಖ್ಯ ಅಲ್ಲ. ಗಾಂಧೀಜಿಯನ್ನು ಪ್ರಧಾನಮಂತ್ರಿ ಆಗಲಿಲ್ಲ, ಅಂಬೇಡ್ಕರ್ ಪ್ರಧಾನಮಂತ್ರಿ ಆಗಲಿಲ್ಲ, ಆದ್ರೆ ಅವ್ರು ಇವತ್ತು ಫೋಟೋಕ್ಕೆ ಪೂಜೆ ಮಾಡ್ತಾರೆ. ಆ ಮನ್ಸಿಕೊಂಡು ನಾವೆಲ್ಲ ಹೋರಾಟ ಮಾಡೋಣ. ಹೋರಾಟದ ಹಿಂದೆ ನೀರು ಬಂದೇ ಬರುತ್ತೆ. ಎಲ್ಲ ಶಾಸಕರು ಇರ್ಬೋದು, ಮಂತ್ರಿ ಇರ್ಬೋದು, ಸಂಸದರು ಇರ್ಬೋದು, ಗೋವಿಂದ ಕಾರಜೋಳ ಸಹ ತುಂಬ ಒಳ್ಳೆಯ ವ್ಯಕ್ತಿ ಇದ್ದಾನೆ ಮನುಷ್ಯ. ಎಲ್ಲ ಕೂಡ ಕಂಡೆಲ್ಲ ಮಾತಾಡ್ಕೊಂಡು ಅವ್ರ ಹತ್ರ ಹೋರಾಟ ಮಾಡಿ ಬಗ್ಸಿ ಅವ್ರನ್ನ ತಂದು ನೀರು ತಂದು ಕೊಡೋಣ ಅಂತೇಳಿ ನಾವೆಲ್ಲ ಹೋರಾಟಕ್ಕೆ ರೆಡಿ ಆಗೋಣ. ಈಗ ಮುಂದಿನ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ. ಆ ಡೇಟಲ್ಲಿ ಎಲ್ಲ ಒಂದೊಂದು ಹಳ್ಳಿಯಿಂದ ನೂರು ನೂರು ಜನ ಇಲ್ಲಿ ಟ್ರ್ಯಾಕ್ಟಲ್ಲಿ ಹೋಗೋಣ, ಎತ್ತಿನ ಗಾಡಿಯಲ್ಲಿ ಹೋಗೋಣ, ಬೈಕಲ್ಲಿ ಹೋಗೋಣ, ನಡ್ಕೊಂಡು ಹೋಗೋಣ, ಇಲ್ಲಿಂದ ಪಾದಯಾತ್ರೆ ಮಾಡೋಣ. ಈ ಸ್ವಾಮಿ ರಂಗನಾಥ ಸ್ವಾಮಿನ ಪೂಜೆ ಮಾಡಿಸ್ಬಿಟ್ಟು ಇಲ್ಲಿಂದ ಪಾದಯಾತ್ರೆ ತಾಲೂಕು ಆಫೀಸ್ಗೆ ಹೋಗೋಣ. ಅಷ್ಟರೊಳಗೆ ಮಂತ್ರಿಗಳು, ಸಂಸದರು, ಎಂ ಪಿಗಳು, ಮಿನಿಸ್ಟರ್ ಎಲ್ಲ ಬರ್ತಾರೆ. ಬಂದು ನಮ್ಮ ಮನವಿ ಸ್ವೀಕರಿಸಂತ ನಂಗೆ ಆ ಭಾವನೆ ಇದೆ, ಆ ಭಯ ಅವ್ರಿಗೆ ಇದ್ದೇ ಇರ್ತದೆ. ಹಾಗಾಗಿ ನಾವೆಲ್ಲ ಒಂದು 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 ಒಳ್ಳೆ ಭಾವನೆಯಿಂದ, ಒಳ್ಳೆ ಮನಸ್ಸಿಂದ ಇವತ್ತೇನು ಒಳ್ಳೆ ಗಣಪತಿ ಪೂಜೆ ಮಾಡಿ ಹೊರಟಿದ್ದೀವಿ. ಇದೇ ಮನಸ್ಸು ಮುಂದಿನೂ ಇರಲಿ, ನಾವು ಗೆದ್ದೇ ಗೆಲ್ತೀವಿ, ಗೆಲ್ಲರಿಗೆ ಅನುಮಾನ ಇಲ್ಲ ಅಂತ ಹೇಳ್ತಿ ನಿಮ್ಮೆಲ್ಲರ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನೀವೆಲ್ಲ ಏನು ಒಳ್ಳೆ ಉತ್ಸಾಹದಿಂದ ಬಂದಿರ, ಇದೇ ಉತ್ಸಾಹ ಇನ್ನೂ ನೂರು ನೂರು ಪಟ್ಟು ಹೆಚ್ಚಾಗಲಿ ಅಂತ ಹೇಳಿ ನಾನು ನಿಮ್ಮೆಲ್ಲರೂ ಪ್ರಾರ್ಥನೆ ಮಾಡ್ಕೊಂಡು ನಾನು ಮಾತು ಮುಗಿಸ್ತೇನೆ.
ಇಂಡಿಯಾದಲ್ಲಿ ಏನಾದ್ರೂ ಮಾರಿ ಕಡಿಮೆ ಜಲಾಶಯ ಬಿಟ್ರೆ ಗೌಡಗೆರೆ ಹೋಬಳಿಯಲ್ಲಿ ನಮ್ದೇ ಇರೋದು ಲೇಗರಳ್ಳಿ ಕೆರೆ. ಯಾಕಂದ್ರೆ ನಾನು ತೋರಿಸ್ಬೇಕು, ಯಾಕಂದ್ರೆ ಸುತ್ತಮುತ್ತ ಎಲ್ಲಾ ಕಡೆ ಬ್ಯಾರೇಜ್ ಕಟ್ಟಿದ್ದಾರೆ. ಕನಿಷ್ಠ ಮೂರು ಕಿಲೋಮೀಟರ್ ಅಷ್ಟೇ ನಮಗೂ ಮತ್ತೆ ಗಾಯತ್ರಿ ಡ್ಯಾಮಿಂದ ನೀರು ಬರೋಕೆ ಮೂರು ಕಿಲೋಮೀಟರ್ ಅಷ್ಟೇ ಚಾನಲ್ ಬಾಕಿ ಇರೋದು. ನಮಗೆ ಎಷ್ಟು ಕಣ್ಣ ನೀರು ಬರ್ತಾ ಐತೆ ಅಂದ್ರೆ ರಕ್ತ ಬರ್ತಾ ಇದೆ, ಕಣ್ಣ ನೀರು ಬರ್ತಾ ಇಲ್ಲ. ಇವತ್ತು ಖುಷಿ ದಿನ, ನಾವು ಅಷ್ಟೊಂದು ಕಷ್ಟಪಟ್ಟು ಬರ್ತಾ ಇದೀವಿ ಅಂದ್ರೆ ನೀವೆಲ್ಲ ಕೇಳಿ, ದಯವಿಟ್ಟು ಕೇಳ್ಬೇಕಿದು. ನಾವೆಲ್ಲಾ ಥರದ್ದು ನಾವು ಪ್ರತಿಯೊಂದು ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದೀವಿ. ಯಾರೇನು ಶಾಸಕರ ಅಥವಾ ಇನ್ನೊಬ್ರು ಪಾಮೊಬ್ರು ಏನಿಲ್ಲ, ನಮ್ದೇ ವೈಯಕ್ತಿಕವಾಗಿ ನಮ್ಮ ಊರಿಂದ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ನಾವು ಮಾಡ್ತಾ ಇರೋ ಕೆಲಸಗಳು ಇವು. ನಾವೇನು ಯಾರೇನು ದುಡ್ಡು ಕೊಡ್ತಾ ಇಲ್ಲ. ನಮ್ಗೇನು ಇನ್ಫೋಸಿಸ್ ಪಕ್ಕದಲ್ಲಿ ಇನ್ಫೋಸಿಸ್ ಸಂಸ್ಥೆ ಇದೆ, ಅವ್ರೇನೋ ಕೈಯೋ ಬೇಡಿ ಅಪ್ಪ ದಮ್ಮಯ್ಯ ಮಾಡ್ರಪ್ಪ ಅಂತ ಮಾಡ್ತಾ ಇದೀವಿ ಅಷ್ಟೇ. ಇವಾಗ ಇರೋದು ನಮ್ಗೊಂದೇ ಉದ್ದೇಶ, ನೀರ್ ತರ್ಬೇಕು ನನ್ನ ಕೆರೆಗೆ. ನಾವೆಲ್ಲರೂ ಸೇರಿರೋ ಉದ್ದೇಶ ಒಂದೇ, ನೀರ್ ತರ್ಬೇಕಷ್ಟೇ, ಮಿಕ್ಕಿದ್ದೇನಿಲ್ಲ ನಮ್ದು. ಮಾಡ್ಬೇಕಂದ್ರೆ ಇವತ್ತೇನೋ ಇವತ್ ಇವತ್ತು ಎಚ್ಚೆತ್ಕೊಂಡಿದೀವಿ, ಹತ್ತು ವರ್ಷ ಮುಂದೆ ಎಚ್ಚೆತ್ಕೊಂಡಿದ್ರೆ ಇಷ್ಟೊತ್ತಿಗೆ ನಮ್ಮೂರ್ ಕೆರೆಗೂ ನೀರ್ ಬರೋದು, ಏರೂರಳ್ಳಿಗೂ ಬರೋದು, ಏರೂರ್ಗೂ ಬರೋದು. ಇವತ್ತ ಇವತ್ತು ಎಚ್ಚೆತ್ಕೊಂಡ್ರೆ ಏನಂದ್ರೆ ಟೈಮು ಕಡಿಮೆ ಇದೆ. ಇವಾಗ ಟೈಮ್ ಕಡಿಮೆ ಇರೋದ್ರಿಂದ ನಾವೇನ್ ಮಾಡ್ಬೇಕಾ, ಅರ್ಜೆಂಟ್ ಏನ್ ಮಾಡ್ಬೇಕು? ಈಗ ಯಾರು ಹೇಳಿರೋ ಜಯಚಂದ್ರ ಅವ್ರಿಗೆ ಇನ್ನು ಎರಡು ವರ್ಷ ಮೂರು ವರ್ಷ ಕಾಲ ಐತೆ ಅಂತ. ಇವತ್ತು ಅಷ್ಟು ಹತ್ತು ವರ್ಷದಿಂದ ನಾವು ಇದು ಮಾತ್ ಮಾತಾಡ್ಕೊಂಡಿದ್ರೆ ಇವತ್ತು ಇಷ್ಟು ಇಷ್ಟರೊಳಗಡೆ ಅವರು ಬರೋದು, ಗಂಗಾ ಪೂಜೆ ಮಾಡೋರು, ಮತ್ತೆ ಇನ್ನೊಬ್ರು ಯಾರೋ ಶಾಸಕರು ಇರ್ತಿದ್ರು. ಇವತ್ತು ಯಾರಾಗಿರ್ಲಿ ಸಂತೋಷ ನನ್ಗೆ, ಹೌದು ತಾನೆ? ಇಷ್ಟೊಂದೆಲ್ಲ ಬಿಟ್ಬಿಟ್ಟು ನಾವು ಅವರ್ ಸ್ಟ್ರೈಕ್ ಮಾಡ್ಬೇಕು. ಇವತ್ತು ಮುಂದಿನ ಏನ್ ಮಾಡ್ಬೇಕು ಅನ್ನೋದು ಅಷ್ಟೇ ಇಂಪಾರ್ಟೆಂಟು. ನಾಳೆ ಮಂಗಳವಾರನ ಮಾಡೋಣ, ಬುಧವಾರ ಮಾಡೋಣ, ಅದು ಬೇಕಿಲ್ಲ, ಮಾತಾಡೋಣ. ಇನ್ನು ಕೂತ್ಕೊಂಡು ನಮ್ಮ ಹೋಬ್ಳಿಗೆ ಏನ್ ಸೇರೋರು ಅವರೆಲ್ಲರೂ ತಿಳ್ಕೊಂಡು, ನಾನು ಎಲ್ಲರ್ಕಿನ್ನೂ ಚಿಕ್ಕೋನಪ್ಪ, ಅದಂತೂ ಸತ್ಯ. ನನಗೆ ಇಪ್ಪತ್ತೆಂಟು ವರ್ಷ ಇವಾಗ.
ನನಗೆ ವಿಷಯನೇ ಗೊತ್ತಿಲ್ಲ. ಯಾರ ನಮ್ಮೂರಲ್ಲಿ ಕರೆದ್ರು ಹೋಗ್ಬೇಕಂತ ಅಂತ ತಿಳ್ಕೊಂಡೆ. ನಾನು ನಮ್ಮೂರಿನ ಮ್ಯಾಪ್ ಹಿಡ್ಕೊಂಡೇ ಬಂದೆ. ಇಲ್ಲಪ್ಪ ನಮ್ಮೂರಿಗೆ ನಾನು ತರಲೇಬೇಕು, ನಮ್ಮ ಶತಾಯ ಗತಾಯ. ಇವತ್ತು ಬರ್ಲಿಲ್ಲ ಅಂದ್ರೆ ಇನ್ನು ಹದಿನೈದು ದಿವಸ ಬಿಟ್ಟಾರು ಬರ್ತೈತೆ, ಹದಿನೈದು ವರ್ಷ ಬಿಟ್ಟಾರು ಬರ್ಬೋದು. ಇವತ್ತು ನಾವು ಟ್ರೈ ಮಾಡಿರಿ. ಇವತ್ತು ಅದೇ ಮೊದ್ಲೂರರು ಮೊದ್ಲೂರು ಎಷ್ಟು ವರ್ಷದಿಂದ ಸ್ಟ್ರೈಕ್ ಮಾಡ್ಕೊಂಡು ಎಷ್ಟು ವರ್ಷದಿಂದ ಮಾಡ್ಯಾರಂತ ಗೊತ್ತು ನಿಮ್ಗೆ.
ಹದಿನೈದು ಅವರ ಹುಟ್ಟಿದ ಹಬ್ಬ, ಅವರ ಹುಟ್ಟಿದ ಹಬ್ಬದ ದಿನ ನಾವೆಲ್ಲ ಇಲ್ಲೆಲ್ಲ ಸೇರಿದ್ವಿ. ಇದು ಒಂದು ಮಹತ್ವಪೂರ್ಣವಾದ ಸಭೆ ಅಂತ ನಾನಾದ್ರು ಭಾವಿಸ್ತೇನೆ. ಇದು ಈ ಸಭೆ ಕರೀಲಿಕ್ಕೆ ಬಹುಮುಖ್ಯ ಕಾರಣ ಅಂದ್ರೆ, ನಾನು ಕಳೆದ ಆರು ತಿಂಗಳಿಂದ ನಮ್ಮ ಎಸ್ ಎಫ್ ತಿಮ್ಮಯ್ಯನವರು ಮತ್ತು ನಾವು ಸುಮಾರು ಕಡೆ ಹೋಗ್ತಾ ಇದ್ವಿ. ಸೊ ನೀರಾವರಿ ಇಲಾಖೆಗೆ ಮತ್ತು ವಿಧಾನಸೌಧಕ್ಕೆ ಆ ಕಡೆ ಎಲ್ಲ ಹೋದಾಗ ಅಲ್ಲಿ ಕೆಲವೊಂದು ಮಾಹಿತಿಗಳನ್ನು ನಾವು ಸಂಗ್ರಹ ಮಾಡ್ತಾ ಇದ್ವಿ. ಮಾಡ್ತಾ ಇದ್ದಾಗ ನಮ್ಮೊಂದು ಕೆಲವು ವಿಷಯಗಳು ಒಳದ್ವು. ಇದ್ಯಾಕೆ ಗೌಡಗೆರೆ ಹೋಬಳಿನೇ ಬಿಟ್ಟಿದ್ದಾರೆ, ಬೇರೆ ಹೋಬಳಿಗೆಲ್ಲ ನೀರು ಹೋಗ್ತಿದೆ ಅನ್ನೋ ರೀತಿಯಲ್ಲಿ ಆಯಿತು. ಸೊ ಈಗ ನಿಮಗೆಲ್ಲ ಗೊತ್ತೇ ಗೊತ್ತೇ ಇದೆ, ಭದ್ರಾ ಮೇಲ್ದಂಡೆ ಯೋಜನೆ ಸುಮಾರು ಅರವತ್ತು ವರ್ಷದ ಹಿಂದಿನ ಇತಿಹಾಸ. ಅದು ಹಿಂದೆ ಎಸ್ ನಿಜಲಿಂಗಪ್ಪನವರ ಕಾಲದಿಂದಲೂ ಸಾಕಷ್ಟು ಜನ ಬಂದ ಮುಖ್ಯಮಂತ್ರಿಗಳು ಎಲ್ಲರೂ ಅವರದೇ ಆದ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಕೊಟ್ಟು ಸೊ ಇವತ್ತು ಬನ್ನಿ ಬನ್ನಿ ಹೋರಾಟ ಯಾಕೆ ಮಾಡ್ಬೇಕಂತ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಮಧ್ಯ ಕರ್ನಾಟಕದ ಚಿಕ್ಕಮಗಳೂರು, ದಾವಣಗೆರೆ, ಚಿತ್ರದುರ್ಗ ಮತ್ತು ತುಮಕೂರು ಈ ನಾಲ್ಕು ಜಿಲ್ಲೆಯ ಎರಡು ಲಕ್ಷ ಎರಡು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಹೆಕ್ಟೇರ್ಗೆ ನೀರು, ಮುನ್ನೂರ ಅರವತ್ತ ಏಳು ಕೆರೆಗಳಿಗೆ ನೀರು ತುಂಬಿಸ್ಬೇಕಾದ ಉದ್ದೇಶದಿಂದ ಮಾಡಿದ್ರು. ಈಗ ಬಹುತೇಕ ಎಲ್ಲ ಕಾರ್ಯ ಮುಗಿದಿದೆ. ಇದು ಎರಡು ಹಂತದಲ್ಲಿದೆ. ಒಂದು ತುಂಗಾದಿಂದ ಭದ್ರಾ ನದಿಗೆ ನೀರು ಬಿಡೋದು, ಮತ್ತೊಂದು ಭದ್ರಾದಿಂದ ಅಜ್ಜಂಪುರಕ್ಕೆ ಕೆನಲ್ ನೀರು ಬಿಡೋದು. ಅಜ್ಜಂಪುರ ಕೆನಲ್ ಒಂದು, ಚಿತ್ರದುರ್ಗ ಒಂದು, ತುಮಕೂರೊಂದು. ಈ ಎಲ್ಲ ಕೆಲಸ ಬಹುತೇಕ ಮುಗಿದಿದೆ. ತುಮಕೂರು ಕೆನಲ್ ಕೆಲಸನೇ ಈಗ ನಮ್ಗಿರೋದು, ಬಾಕಿ ಉಳಿದಿರೋದು. ಹಾಗಾಗಿ ಈಗ ಇವತ್ತು ವಾಣಿವಿಲಾಸ ಸಾಗರಕ್ಕೆ ನೀರು ಹೋಗ್ತಾ ಇದೆ. ಅದು ಯಾವ್ದು ಹೋಗ್ತಿರೋದು? ತುಮಕೂರು ನಾಲದು ಅದು ಹೋಗ್ತಾ ಇರೋದು. ಆಮೇಲೆ ಇನ್ನೊಂದೇನಂದ್ರೆ ನೂರ ಐವತ್ತೆಂಟು ಕೆರೆ ಇದೆ ತಾಲೂಕಲ್ಲಿ. ನೂರ ಐವತ್ತೆಂಟು ಕೆರೆಯಲ್ಲಿ ಕೇವಲ ಅರವತ್ತೆರಡು ಕೆರೆ ಮಾತ್ರ ಸೇರಿದೆ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ. ಅರವತ್ತೆರಡು ಕೆರೆ ಶಿರಾ ತಾಲೂಕು, ಆಮೇಲೆ ಮತ್ತೆ ಮೂರು ಕೆರೆ ಮೂರು ಕೆರೆ ಹಿರಿಯೂರು ತಾಲೂಕು. ಫಸ್ಟ್ ಏನಾಯ್ತು ಅಂದ್ರೆ ಡಿ ಪಿ ಆರ್ ಮಾಡ್ಬೇಕಾದ್ರೆ ಬೆಂಗಳೂರಿಂದ ಯಾರು ಬಂದ್ಬಿಟ್ರು. ಫಸ್ಟ್ ನಲವತ್ತೊಂದು ಕೆರೆ ಮಾತ್ರ ಸೇರಿತ್ತು ಸೇರಿತ್ತು. ಅದಕ್ಕೆ ತಿರ್ಗಿ ಎಲ್ಲರೂ ಒತ್ತಾಯ ಮಾಡಿ ಎಲ್ಲ ಮನವಿಗಳೆಲ್ಲ ಕೊಟ್ಟರು. ಕೊಟ್ಟ ಕೊಟ್ಟಾಗ ಅರವತ್ತೆರಡು ಕೆರೆ ಸೇರಿತು. ಹಾಗಾಗಿ ನನ್ನ ಈ ಭಾಗದ ಜನರು ಎಲ್ಲರೂ ಮನವಿ ಕೊಟ್ಟು ಹೋರಾಟ ಮಾಡಿದ್ರೆ ಖಂಡಿತವಾಗಿರೋ ಸೇರುತ್ತೆ ಅಂತ ಉದ್ದೇಶದಿಂದ ನಾವು ಶಶಿಧರಗೌಡ ಮತ್ತು ಇನ್ನು ಕೆಲವು ಮಿತ್ರರ ಹತ್ರ ನಾವು ಮಾತಾಡಿದ್ವಿ. ಮಾತಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್, ಇದು ಕೆಲಸ ಈ ಥರ ಮಾಡಿದ್ರೆ ಒಳ್ಳೇದಂತ. ಆಮೇಲೆ ನಾವು ಮೊನ್ನೆ ಮಾಹಿತಿ ತಗೊಂಡ್ವಿ. ಮಾಹಿತಿ ತನಕ ಗೌಡಗೆರೆ ಹೋಬಳಿ ಹೋಬಳಿಯಲ್ಲಿ ನಮಗೆ ಗೊತ್ತಿರೋ ಪ್ರಕಾರನೇ ಬಂದುಕುಂಟೆ ಸೇರಿಲ್ಲ. ಬಂದುಕುಂಟೆ, ಕಗ್ಗಲಡು, ಗೌಡಗೆರೆ, ಆಮೇಲೆ ಬಾಲೇನಹಳ್ಳಿ ಬಾಲೇನಹಳ್ಳಿ ಒದೇನಹಳ್ಳಿ, ಜೇವಸಳ್ಳಿ, ಕಳೂರಳ್ಳಿ ಮತ್ತು ಹೊಸೂರು, ಮೆಳೆಕೋಟೆ, ಮಾರಿಕೆರೆ, ಟ್ಯಾಗರಹಳ್ಳಿ, ಇಷ್ಟು ಕೆರೆಗಳು ಸೇರಿಲ್ಲ.
ಸುರ್ಲಿಹಳ್ಳಿ ಒಂದೈತೆ.
ಹಾ, ಮೊಸರುಗುಡ್ಡೆ ಮತ್ತು ಪುರ್ಲಹಳ್ಳಿ ಸೇರಿಲ್ಲ. ಇದ್ರ ಬಗ್ಗೆ ನಾವು ಸೊ ಎಂ ಐ ಅವರು ಇವ್ರ ಹತ್ರ ಒಂದು ಮಾತಾಡೋಣ ಅಂತೇಳಿ ನಾವು ಮತ್ತು ತಿಪ್ಪಯ್ಯವ್ರು ಹೋಗಿದ್ವಿ. ಸೊ ಒಂದು ಹತ್ತು ಹಳ್ಳಿಗೆ ಹೋದ್ವಿ. ಹತ್ತು ಹಳ್ಳಿಗೆ ಹೋದ್ವಿ, ಜನರ ರೆಸ್ಪಾನ್ಸ್ ಹೇಗಿದೆ ಅಂತ ಎಲ್ಲರೂ ಇಲ್ಲ ಸರ್, ಇದು ನಾವೆಲ್ಲರೂ ಬರ್ತೀವಿ, ಎಲ್ಲರೂ ಸೇರಿ ಏನೋ ಒಂದು ಮಾಡೋಣ ಅಂತ. ಅದಾದಮೇಲೆ ಶಾಸಕರ ಹತ್ರ ಒಂದು ಮೂವತ್ತು ಜನ ನಾವೆಲ್ಲ ಹೋಗಿದ್ವಿ. ಹೋಗ್ಬಿಟ್ಟು ಮ- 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 ಮನವಿ ಕೊಟ್ವಿ. ಅವ್ರು ಹೇಳಿದ್ರು ಒಂದು ಡಿ ಪಿ ಆರ್ ಮಾಡ್ತೀವಿ, ಮಾಡಿಬಿಟ್ಟು.
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? ಎರಡು ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ, ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.